ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಏಜವ್ಲಾಗೆ ಸ್ವಾಗತ. ನಾನು ಚಂದ್ರಿಕಾ. ನಮ್ಮ ಮಾವನ ಮಗಳ ಮದುವೆ ಇರೋದ್ರಿಂದ ನಾನು ಬೆಂಗಳೂರಿಂದ ದಾವಣಗೆರೆಗೆ ಬಂದಿದ್ದೆ. ಬ ರೈಲ್ವೆ ಸ್ಟೇಷನ್ಗೆ ನಮ್ಮ ಅಣ್ಣ ಬಂದು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದ. ತುಂಬ ಖುಷಿಯಾಗಿತ್ತು, ಯಾಕಂದರೆ ಮಾವನ ಮಗಳ ಮದುವೆ ಅಲ್ವಾ. ಆಲ್ಮೋಸ್ಟ್ ಒಂದು ನಾಲ್ಕೈದು ತಿಂಗಳಿಂದ ಯಾರು ಮದುವೆ ಇರಲಿಲ್ಲ. ನಂದಾದಮೇಲೆ ಈಗ ನಮ್ಮ ಮಾವನ ಮಗಳ ಮದುವೆ ಆಗ್ತಾಯಿದೆ. ತುಂಬಾ ಖುಷಿ ಇದೆ, ತುಂಬ ಪ್ರಿಪ್ರೇಷನ್ ಮಾಡ್ಕೊಳೋದಿದೆ. ಬೆಂಗಳೂರಲ್ಲಿರೋದ್ರಿಂದ ಏನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಊರಿಗೆ ಹೋಗ್ಬಿಟ್ಟು ಅಲ್ಲಿ ನಾನು ನನ್ನ ತಂಗಿ ಸೇರಿಕೊಂಡು ಮಾಡೋಣ ಅಂತ ಅಂದ್ಕೊಂಡ್ವಿ. ಒಂದು ನಾಲ್ಕು ದಿನ ಮುಂಚೆನೇ ಬಂದಿದ್ದೆ ನಾನು ದಾವಣಗೆರೆಗೆ. ಸೊ ಯಾವ ರೀತಿಯಾಗಿ ಪ್ರಿಪ್ರೇಷನ್ ಇದೆ, ಯಾವ ರೀತಿಯಾಗಿ ಮದುವೆ ಆಯಿತು, ನಾಲ್ಕು ದಿನ ಯಾವ ರೀತಿಯಾಗಿ ಕಳೆದಿದ್ದೀನಿ ಅನ್ನೋದು ಈ ಒಂದು ನನ್ನ ಮದುವೆ ವ್ಲಾಗಲ್ಲಿ ನಾನು ಎಲ್ಲ ಸಹ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ.
ರೇವತಿ ಹಾ ಬಂತು, ಬಾಯ್ ಬಾಯ್. ತಗೊಂಡೆ.
ಇಲ್ಲ ಬಿಡಮ್ಮ, ಸುಳ್ಳು ಹೇಳ್ತಾರೆ ಧೃತಿ. ಇಲ್ಲ ಇಲ್ಲ ಇಲ್ಲ.
ರೇವತಿ, ರೇವತಿ ಬಂತು, ರೇವತಿ.
ನಿಜವಾಗ್ಲೂ ಬಂದ್ಲಾ? ತುದಿಗೆ ಹಿಡ್ಕ ಬಿಡ ವಿನೋ ಕೈ, ಅಲ್ಲ ಹತ್ತ ಹಿಡ್ಕ.
ನಾನು ದೊಡ್ಡಮ್ಮನ ಮನೆಗೆ ಬಂದ ತಕ್ಷಣ ನಮ್ಮ ತಂಗಿಗೆ ಕಾಲ್ ಮಾಡಿ ಹೇಳ್ತೀನಿ. ನಾನು ಯಾವಾಗಲಾದರೂ ಅಷ್ಟೇ ಪಾಪು ನೋಡಬೇಕಂತ ಅನಿಸ್ತಾ ಇರುತ್ತೆ. ಮುಂಚೆ ಅವ್ಳು ನೋಡ್ಬೇಕು ಅನ್ನಿಸ್ತೈತೆ, ಪಾಪು ನೋಡಬೇಕು ಅಂತ ಅನಿಸ್ತಿರುತ್ತಲ್ವ. ಹಾಗಾಗಿ ಬಂದಿದ್ಲು. ಬಟ್ ಏನೋ ಕೆಲಸ ಇತ್ತಂತ ಹೊರಗಡೆ ಹೋದ್ಲು. ಪಾಪು ಯಾವ ರೀತಿಯಾಗಿ ಮಾಡ್ತಾಯಿದ್ದಾರೆ ನೋಡಿ, ಅವ್ರಿಗೂ ಅಮ್ಮಗೋಸ್ಕರ ಮಾಡ್ತಾ ಇದ್ದಾರೆ.
ಅದು ಕೊಡ್ಬೇಕು ಕೊಡ್ಬೇಕು.
ಗತಿ ನಿಮ್ಮಮ್ಮ ಬಂತು ಇಲ್ಲಿ ಇಲ್ಲಿ. ಈ ಕಲ್ಲಿ ಅಯ್ಯಯ್ಯ ಏ ಕಲ್ಲಿ ಏ ಕಲ್ಲಿ ಧೃತಿ ಧೃತಿ ಬಾ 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 ಹೈ ಕಲ್ಲಿ ಹೈ.
ಇಲ್ಲ ಕಣ, ಸ್ಟೈಲ್ ಮಾಡೋದು ಹೆಂಗೇನು?
ಧೃತಿ The the the
ಜುಟ್ಟು ಜುಟ್ಟು ಜುಟ್ಟು.
ಹಿಡ್ಕ ಇಲ್ಲಿ, ಇಟ್ಕ. ಇಲ್ಲ ಹಾಕೊಂಡ.
ಬಾ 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 ಬಾ. ಏ ಕಲಿ ಕಲ್ಲಿ ಕಲ್ಲಿ ಕೈ.
ಹಾ ಹಾ, ಸೂಪರ್ ಸೂಪರ್. ಕೈ ಬಿಡ ನೋಡು, ಇಷ್ಟೊತ್ತನ ರೆಡಿ. ಅಲ್ಲ ಅಲ್ಲ, ಅಮ್ಮ ಬಂತು, ಅಮ್ಮ ಬಂತು, ಅಮ್ಮ ಬಂತು, ಅಮ್ಮ ಬಂತು.
ಅಮ್ಮ ಏ ಕೃತಿ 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 ಕೃತಿ.
ಅವ್ವ, ಎಲ್ಲಿ ಎಲ್ಲಿ?
ಎಲ್ಲಿ ಎಲ್ಲಿ ಅಲ್ಲಿ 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 ಇಲ್ಲಿ ಈ ಕಡೆ ಈ ಕಡೆ.
ಅಯ್ಯೋ, ಕೂಸ್ಕೊ. ಅಲ್ಲ, ಆಯ್ ಮಾಡಮ್ಮ, ಇಲ್ಲ, ಆಯ್ ಮಾಡ, ಆಯ್ ಮಾಡ. ಇಲ್ಲಿ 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 ಕೃತಿ.
ಏ ಈ ಕಡೆ ಈ ಕಡೆ.
ಓ, ಇಲ್ಲ, ಹಿಂದೆ ಬಿದ್ಯಾ?
ಏಯ್
ಆಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಬಂತು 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 ಬಂತು. ಈ ಕಡೆ ಈ ಕಡೆ. ಕೃತಿ
ಎಲ್ಲ ಹೋಗ್ತೀಯೇ? ಬಾಯ್ ಕಡೆ. ಹಾ, ಮಾಮ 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 ಮಾಮ, ಟೋಪಿ ಹಾಕೋದನ್ನ.
ಏ ಕೃತಿ.
ನೋಡಿದ್ರಲ್ಲ, ನನ್ನ ತಂಗಿ ಮಗಳನ್ನ ಹಿಡ್ದು ಹಿಡ್ದು ಸಾಕಾಗೋಗ್ಬಿಟ್ಟಿತ್ತು. ನಾನು ನಮ್ಮ ಅಣ್ಣನ ಮಕ್ಕಳು ಸೇರ್ಕೊಂಡು ಎಷ್ಟು ಸಮಾಧಾನ ಮಾಡಿದ್ರು, ಏನು ಕೊಡಿಸಿದ್ರು, ಏನು ತಿನ್ನಿಸಿದ್ರು ಅವಳಿಗೆ. ಅವ್ರ ಅಮ್ಮನ ಮುಖ ನೋಡೋವರೆಗೂ ಸಮಾಧಾನನೇ ಆಗ್ತಾಯಿಲ್ಲ. ನನಗಂತೂ ಕಿರ್ಚಾಡ್ಬಿಟ್ಟಿದ್ದೀನಿ. ಅಷ್ಟು ಅಷ್ಟು ಕಿರ್ಚಾಡಿದ್ರೆ ಅವಳು ನಗ್ತಾಳೆ, ಇಲ್ಲಾಂದರೆ ಸುಮ್ಮನಾಗಿ ಹೋಗ್ಬಿಡ್ತಾಳೆ. ಇಲ್ಲ ಮ ಅವರಮ್ಮ ಬರೋ ತನಕನೂ ಅವಳಿಗೆ ಸ್ವಲ್ಪನೂ ಸಮಾಧಾನನೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಇದಾದ ನಂತರ ನನ್ನ ತಂಗಿ ಬಂದ್ಲು. ಅವಾಗ ಅವಳು ಫುಲ್ ಸಮಾಧಾನ ಆದ್ಲು. ನನಗಂತೂ ಖುಷಿಯಾಗಿ ಹೋಗ್ಬಿಡ್ತು, ಯಪ್ಪ ತಲೆನೋವು ಬಗೆಹರಿತು. ಎಷ್ಟು ಸಮಾಧಾನ ಮಾಡಿದ್ರು ಇದು ಮಾಡ್ತಾರಲ್ಲ ಹುಡುಗಿ ಅಂದ್ಕೊಂಡು. ಅದಾದ ನಂತರದಲ್ಲಿ ಇಬ್ಬರು ರೆಡಿ ಆಗಿಬಿಟ್ಟು ಮತ್ತೆ ಅತ್ತಿಗೆ ಮತ್ತು ಅಮ್ಮನ ಕರ್ಕೊಂಡೋಗಿ ಅವ್ರಿಗೆ ಬಟ್ಟೆ ತೊಗೊಂಬರ್ಬೇಕಿತ್ತಲ್ವ, ಹಾಂ ನಮ್ಮ ಅತ್ತೆ ಮಾವಂಗೆ ಬಟ್ಟೆ ತೊಗೋಬೇಕಿತ್ತು, ಅವ್ಳಿಗೆ ಸೀರೆ ತೊಗೋಬೇಕಿತ್ತು. ಹಾಗಾಗಿ ಬಿ ಎಸ್ ಚನ್ನಬಸಪ್ಪ ಆ್ಯಂಡ್ ಸನ್ಸ್ಗೆ ಹೋಗಿದ್ವಿ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ಇದು ಮದುವೆ ಸೀಸನಲ್ಲಿ ಆಗಿರೋದ್ರಿಂದ ತುಂಬಾ ರಶ್ ಇರುತ್ತೆ. ಇದು ಮೆನ್ಸು ಇದರಲ್ಲಿ ಬಟ್ಟೆ ಶಾಪಲ್ಲಿ ಅಷ್ಟೇನು ಇರಲಿಲ್ಲ. ಬಟ್ ಆ ಕಡೆ ಲೇಡೀಸ್ಗೆ ಅಂತ ಹೋದ ಸ್ಯಾರಿ ಸೆಕ್ಷನ್ಸಿಗೆ ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಪಾಪು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿ ಇದು ಮಾಡ್ತಾಯಿದ್ಲು. ಅಲ್ಲಿ ಸಹ ಪರ್ಚೇಸ್ ಎಲ್ಲ ಮಾಡಿಕೊಂಡು ಅದಾದ ನಂತರದಲ್ಲಿ ಸ್ವಲ್ಪ ಗೋಲ್ಡ್ ಶಾಪ್ಗೆ ಹೋಗಿದ್ವಿ. ನಾನು ಸ್ವಲ್ಪ ಚೀಟಿ ಕಟ್ಟಿದ್ದೆ, ಅದು ಚೀಟಿ ಕಟ್ಟಿದ್ದು ಒನ್ ಇಯರ್ ಕಂಪ್ಲೀಟ್ ಆಯಿತು. ಹಾಗಾಗಿ ಒಂದು ಚಿಕ್ಕದಾಗಿ ಡೈಲಿ ಯೂಸ್ಗೆ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನಂತ ಹೇಳ್ತೀನಂದರೆ, ಇಷ್ಟು ವರ್ಷ ನಾನು ನನಗೆ ಸೇವಿಂಗ್ಸ್ ಅಂತ ಏನೂ ಮಾಡ್ಕೊಂಡಿಲ್ಲ, ಬಟ್ ಎಲ್ಲನೂ ಅವಾಗಿಂದ ಅವಾಗೆ ಖರ್ಚು ಮಾಡ್ಕೊತಾ ಇದ್ದೆ. ಒಂದು ಗೋಲ್ಡ್ ಅಂತಲೂ ಏನೂ ತೊಗೊಂಡಿರಲಿಲ್ಲ, ಬಟ್ ಇದು ತೊಗೊಂಡಿದ್ದು ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಇದಾದ ನಂತರದಲ್ಲಿ ನನ್ನ ಫ್ರೆಂಡು ಕೂಡ ಅವರ ಮನೆಗೆ ಬಂದಿದ್ದಾಳೆ ಅಂತ ಗೊತ್ತಾಯಿತು. ಅವಳು ಸಹ ಕಾಲ್ ಮಾಡಿ ಕರೆದಿದ್ಲು, ಹಾಗಾಗಿ ಅಲ್ಲಿ ಸಹ ಹೋಗಿದ್ವಿ. ನೋಡ್ತಾ ಇರ್ಬೋದು ಮಕ್ಕಳು ಅವ್ರ ಜೊತೆಗೆ ಅವ್ರ ಏಜ್ ಪರ್ಸನ್ಸ್ ಮಕ್ಕಳು ಇದ್ದಾಗ ಎಷ್ಟು ಖುಷಿಯಾಗಿರ್ತಾರೆ ಅಂತಂದು ಇಲ್ಲೇ ನೋಡ್ಬೋದು. ಬಟ್ ಎಷ್ಟು ಜೊತೆಗೆ ಆಟ ಆಡ್ತಾರೆ ಅಷ್ಟೇ ಜಗಳ ಮಾಡ್ತಾರೆ ಇಬ್ಬರು ಸಹ. ಇದು ನನ್ನ ಜಾಗ, ಇದು ನಿನ್ನ ಜಾಗ, ನನ್ನ ಬಟ್ಟೆ ಅದು ನನ್ನ ಒಂದು ಆಟ ಸಾಮಾನಂತ ಎಷ್ಟು ಇದು ಮಾಡ್ತಿದ್ರು ಅಂದರೆ, ನಾವು ಇದ್ದಿದ್ದು ಒಂದೂವರೆ ಎರಡು ತಾಸಲ್ಲಿ ನಮಗೆ ಸಾಕಾಗೋಗ್ಬಿಡ್ತು. ಬೆಳಗ್ಗೆಯಿಂದನೂ ನನಗೆ ಆ ಪಾಪುನ ಹಿಡ್ದು ಹಿಡ್ದು ಸಾಕಾಗೋಗ್ಬಿಟ್ಟಿದೆ. ಯಾಕಂದರೆ ಮಕ್ಕಳು ತಿಳುವಳಿಕೆ ಬಂದು ಬಂದಾಗೆಲ್ಲ ಅವರ ತಂದೆ ತಾಯಿನ ಅಷ್ಟೇ ಇಷ್ಟಪಡ್ತಾರೆ. ಆಮೇಲೆ ನಾವು ತವ್ರ ಮನೆಯವ್ರ ಕಡೆಗೆ ಸ್ವಲ್ಪ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನೋಡ್ತಿರಲ್ಲ, ಮಕ್ಕಳ ಜೊತೆಗೆ ಅವರು ಆಟ ಆಡೋದನ್ನೇ ನೋಡ್ಕೊತ ಕೂತ್ಕೊಂಡು, ಬಟ್ ಎಷ್ಟು ಬೇಗ ಟೈಮ್ ಆಗೋಗ್ಬಿಡ್ತಾಗ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ, ಅದಾದಮೇಲೆ ನಾನು ಅವಳು ಮನೆಗೆ ಹೋದ್ವಿ, ಅವಳು ಸಹ ಮತ್ತೆ ಅವ್ರ ಮನೆಗೆ ಹೋದ್ಲು. ಅದಾದ ನಂತರದಲ್ಲಿ ತಿರುಗಿ ದಿನನೇ ಅರಶಿನ ಶಾಸ್ತ್ರ ಎಲ್ಲ ಇತ್ತು. ಹಾಗಾಗಿ ಮತ್ತೆ ನಾವು ರೆಡಿ ಆಗಿಬಿಟ್ಟು ಅತ್ತೆ ಮನೆಗೆ ಬಂದ್ವಿ. ತುಂಬ ದಿನ ಆದಮೇಲೆ ಒಂದು ಕಾರ್ಯಕ್ರಮ ಅಂತಂದು ಆಗ್ತಾಯಿದೆ ಕುಟುಂಬದಲ್ಲಿ, ತುಂಬ ಖುಷಿ ಅಂತಲೇ ಹೇಳ್ಬೋದು. ಮದುಮಗಳಿಗೆ ಅರಶಿನ ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಿ ನಡೀತು, ತುಂಬಾ ಖುಷಿ ಆಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಸೇರ್ಕೊಂಡು ಅರಶಿನ ಶಾಸ್ತ್ರ ಮಾಡಿ ಸಿಂಪಲ್ಲಾಗಿ ಚಿಕ್ಕದಾಗಿ ಚಿಕ್ಕದಾಗಿ ತುಂಬ ಚೆಂದ ಮಾಡಿದರು. ಮದುವೆನ ಯಾವ ರೀತಿಯಾಗಿ ಮಾಡ್ಕೊತೀವಿ ಅನ್ನೋದು ಒಂದು ಇಂಪಾರ್ಟೆಂಟ್ ಅನ್ಸಲ್ಲ. ಮುಂದೆ ಯಾವ ರೀತಿಯಾಗಿ ಗಂಡನ ಜೊತೆಗೆ ಜೀವನ ಮಾಡ್ತೀವಿ, ಯಾವ ಯಾವ ರೀತಿಯಾಗಿ ಬದುಕಿನುದ್ದಕ್ಕೂ ಅವ್ರ ಜೊತೆಗೆ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವ್ರ ಮದುವೆನೂ ತುಂಬಾ ಚೆನ್ನಾಗಿ ಆಗ್ತಾ ಹೋಯಿತು, ತುಂಬ ಖುಷಿ ಅಂತಲೇ ಹೇಳ್ಬೋದು. ಇದಾದಮೇಲೆ ಅರಿಶಿನ ಶಾಸ್ತ್ರ ಎಲ್ಲ ಮುಗೀತು. ಮತ್ತು ಬ್ರೈಡ್ ಕೂಡ ಮಾಡಬೇಕು ಅಂತ ಅನಿಸಿತ್ತು. ಹಾಗಾಗಿ ಬ್ರೈಡ್ ಮಾಡಲಿಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೊಳಗೆ ಸರ್ಪ್ರೈಸ್ ಕೊಡಬೇಕು ಅಂತ ತುಂಬಾ ಖುಷಿ ಇತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಫ್ಯಾಮಿಲಿ ಒಗ್ಗೂಡಿ ಎಲ್ಲರೂ ಸಹ ಈ ಒಂದು ಶಾಸ್ತ್ರನ ನಾವು ಮಾಡಿಬಿಟ್ಟು ಬ್ರೈಡ್ ಬ್ರೈಡ್ ಟು ಬಿ ಮಾಡಿದ್ವಿ. ಆ್ಯಕ್ಚುಲಿ ಅರಿಶಿನ ಶಾಸ್ತ್ರ ನಾವು ತಿರುಗಿ ದಿನ ಮಾಡಿದ್ದು, bride to be first day ಮಾಡಿಬಿಟ್ಟು ಅದಾದ ನಂತರ ಅರಿಶಿನ ಶಾಸ್ತ್ರ ಮಾಡಿದ್ದು. ಬಟ್ ಇದು ಸ್ವಲ್ಪ ವಿಡಿಯೋ ಇದಾಗ್ಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂಥರ ತುಂಬ ಖುಷಿ ಇತ್ತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಮ್ಮ ಕಡೆ ಏನಪ್ಪ ಅಂದರೆ ಮೊಸರು ಬುತ್ತಿ ಅಂತ ತರ್ತಾರೆ. ಮೊಸರು ಬುತ್ತಿ ಅಂದರೆ ಅದು ಬೀಗರ ಬುತ್ತಿ ಅಂತಲೇ ಹೇಳ್ತಾರೆ. ಅದನ್ನು ತಂದಾಗ ದಂಡಿ ಆರತಿ ಅಂತ ಕೂಡ ಮಾಡಿದ್ದು. ಅದಾದಮೇಲೆ ಈ ಒಂದು ಬ್ರೈಡ್ ಟು ಬಿ ಮಾಡಿದ್ವಿ. ತುಂಬ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಫ್ಯಾಮಿಲಿ ಸಮೇತ. ಬಟ್ ನನ್ನ ಮದುವೆಲಿ ಇದೇನೂ ಆಗಿಲ್ಲ, ಸ್ವಲ್ಪ ಬೇಜಾರಿದೆ. ಬಟ್ ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನಾಗಿ ನಮ್ಮ ಹಸ್ಬೆಂಡು ಮದುವೆ ಮಾಡ್ಕೊಂಡಿದ್ದಾರೆ, ಅದೊಂದು ಖುಷಿ ವಿಚಾರ. ಬಟ್ ಅಂತ ಇದ್ರು ಸಿಂಪಲಾಗಿ ಮದುವೆ ಮಾಡ್ಕೋಬೇಕು ಅಂತ ನಾನು ಹೇಳ್ತಾಯಿದ್ರೆ ಅವ್ರು ಅಂತಾಯಿದ್ರು, ಇವಾಗ ನೀನು ಹೇಳ್ತೀಯ ಬಟ್ ಅದು ಮುಂದೆ ಆ ಥರ ಆಗಲ್ಲ, ಆಮೇಲೆ ನನಗೆ ನೀನೇ ಒಂಥರ ಬೇಜಾರಾಗ್ತೀಯ ಅಂತ. ಇದಾದಮೇಲೆ ಅರಿಶಿನ ಶಾಸ್ತ್ರ ಮುಗ್ದಾದಾಗ ನನ್ನ ಫ್ರೆಂಡ್ ಮನೆ ಸಹ ಅಲ್ಲೇ ಇತ್ತು. ಅವಳನ್ನು ಸಹ ಮೀಟ್ ಮಾಡಿ ತುಂಬ ದಿನಗಳಾಗೋಗ್ಬಿಟ್ಟಿತ್ತು. ನಾನು ಬರ್ತಡೇ ವ್ಲಾಗ್ ಹಾಕಿದ್ದೆ, ಇವ್ರ ಮಗಂದೇ ಹಾಕಿರೋದು, ನೀವು ನೋಡ್ಬೋದು. ಅವಳು ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದಾಳೆ ನೋಡಿ. ನಾನೇ ಸ್ವಲ್ಪ ರೀಸೆಂಟಾಗಿ ಮದುವೆ ಆದರೂ ನಾನೇ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ. ಬಟ್ ಅವಳು ಯಾವಾಗಲೂ ಯಾವ ಥರ ಇದ್ದಾಳೋ ಅದೇ ಥರನೇ ಇದ್ದಾಳೆ. ತುಂಬಾ ಖುಷಿ ಆಯಿತು ಅವಳು ನೋಡಿ ಮಾತಾಡಿಸ್ಕೊಂಡು ಬಂದು. ಇದಾದಮೇಲೆ ಮತ್ತೆ ಇದು ಕಂಟಿನ್ಯೂ ಅರಿಶಿನ ಶಾಸ್ತ್ರದ ವ್ಲಾಗ್ ಹಾಕಿದ್ದೀನಿ, ನಾನು ನೋಡ್ತಾ ಇರೋದು. ದೊಡ್ಡಮ್ಮ ಕೂಡ ಅರಿಶಿನ ಹಚ್ತಾ ಇದ್ದಾರೆ, ಅವಳಿಗೂ ಅವ್ರ ತಂಗಿಗೂ.
ನಂತರ ಅರಿಶಿನ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ನಾನು ಭರತನಾಟ್ಯ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನನ್ನ ಮಗಳು ಸಹ ಅಡ್ಡಾಡ ಬರ್ತಾಯಿದ್ಲು. ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡು ಟೈಮ್ ಇತ್ತು, ಮತ್ತು ಸ್ಯಾರಿ ಎಲ್ಲ ಪಿನ್ ಮಾಡ್ಕೋಬೇಕು, ಮತ್ತು ಮದುವೆ ಮನೆಯಲ್ಲಿ ಸ್ವಲ್ಪ ಗಲಿಬಿಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಂಗಿಯವ್ರ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋದ್ಲು. ಅಲ್ಲಿ ಪಾಪ ಅವಳು ಎಷ್ಟೇ ಬ್ಯುಸಿ ಇದ್ದರೂ ಸಹ ಅವಳು ನಮಗೋಸ್ಕರ ಟೈಮ್ ಕೊಟ್ಟು ಸ್ಯಾರೀಸ್ ಪಿನ್ನೆಲ್ಲ ಮಾಡಿಕೊಟ್ಲು. ಒಂದು ನಾಲ್ಕು ಸೀರೆಗೆ ಪಿನ್ ಮಾಡಿಕೊಟ್ಲು. ಒಂದು ಟೂ ಅವರ್ಸ್ ತೊಗೊಂಡಿದ್ಲು ಪಾಪ. ನೋಡ್ತಾ ಇರ್ಬೋದು ಅವರು ನಾಯಿ ಸಾಕಿದ್ದಾರೆ, ಡಾಗಿ ಇಲ್ಲಿ ಇಲ್ಲಿ ಅಂತಲೇ ಅದೇಂದ್ರೆ ಎಷ್ಟು ಇದು ಮಾಡ್ತಾಯಿತ್ತು, ಯಾರಿದು ಅಂತಲೇ ಕನ್ಫ್ಯೂಸಲ್ಲಿತ್ತು. ಬಟ್ ಅದು ಕ್ಯೂಟ್ ಕ್ಯೂಟಾಗಿತ್ತು ಅಂತ ಹೇಳ್ಬೋದು. ಒಂದು ಹತ್ತು ಮರಿನ ಹಾಕ್ಬಿಟ್ಟಿದೆ, ನಮಗೆ ಎಷ್ಟು ಖುಷಿ ಆಗ್ತಿತ್ತು ನೋಡಿ ಅಂತಂದು. ಅದಾದ ನಂತರ ಅಲ್ಲಿ ಪಿನ್ ಮಾಡಿಸ್ಕೊಂಡು ಸೀದಾ ಮನೆಗೆ ಹೋಗ್ತಾ ಇರುವಾಗ ಪಿಂಗಾಣಿ ಸಿಕ್ವಿ, ದೊಡ್ಡಮ್ಮ ಪಿಂಗಾಣಿದ ತೊಗೊಂಬ ಅಂತ ಹೇಳಿದರು. ಅದಾದಮೇಲೆ ತೊಗೊಂಡೋಗಿದ್ವಿ. ಫಸ್ಟ್ ಡೇ ದಂಡಿ ಆರತಿ ಮಾಡಿದರು, ಬ್ರೈಡ್ ಟು ಬಿ ಮಾಡಿದ್ವಿ ಅಂತ ಹೇಳಿದ್ವಲ್ಲ ಅವತ್ತು ಅವಾಗಿಂದಿದ್ದು. ತುಂಬ ಖುಷಿ ಅಂತಲೇ ಹೇಳಿದೆ. ನನ್ನ ಫ್ರೆಂಡ್ ಮನೇಲಿದ್ದೆ ಅಂತಂದು. ಹಾಗಾಗಿ ನನ್ನ ಹಸ್ಬೆಂಡ್ ನನ್ನ ಫೋಟೋ ತೆಗೆಯುವಾಗ ಯಾವ ರೀತಿಯಾಗಿ ಮಾಡ್ತಾರೆ ಆ್ಯಕ್ಷನು, ನನಗೆ ಯಾವ ರೀತಿಯಾಗಿ ಫೋಟೋ ತೆಗೆಯುವಾಗ ಏನೆಲ್ಲ ಹೇಳ್ತಾರೆ ಅಂತಂದು ನಾನು ನನ್ನ ಫ್ರೆಂಡ್ ಮುಂದೆ ಹೇಳ್ತಿದ್ದೆ. ಅದಾದ ನಂತರದಲ್ಲಿ ಬೆಸ್ಟು ಪಾರ್ಲರ್ ಬ್ಯೂಟಿ ಪಾರ್ಲರ್ಗೆ ಯಾವುದು ಅಂತ ಅಂದ್ಕೊಂಡು ನಾವು ಕರ್ಕೊಂಡು ಹೋಗಿದ್ವಿ. ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ. ಬಟ್ ತುಂಬ ಸ್ಲೋ ಆಗೆಲ್ಲ ಮಾಡಿದರು. ಬಟ್ ತುಂಬ ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಮಾಡಿದರು. ಬಟ್ ಏರ್ ವಾಶ್ ಕೂಡ ಮಾಡಿಬಿಟ್ಟು ನಮಗೆ ಏರ್ ಕಟ್ಟಿಂಗ್ ಮಾಡಿದರು. ನಾನು ಹೇಳಿದ್ದೆ ಹೇರ್ ಸ್ಟೈಲ್ ಮಾಡಿದರು. ನಾನು ಗೂಗಲ್ ಸರ್ಚ್ ಮಾಡಿ ನಂಗೆ ಇದೇ ಥರದ್ದು ಬೇಕು ಹೇರ್ ಕಟ್ ಅಂತ ಹೇಳಿದೆ. ಬಟ್ ಅವರು ಅದೇ ಥರನೇ ಮಾಡಿದರು. ತುಂಬಾ ಖುಷಿ ಆಯಿತು. ಕೊಟ್ಟಿದ್ದ ಅಮೌಂಟ್ಗೂ ಬೆಸ್ಟ್ ಇದೆ ಅಂತ ಹೇಳ್ತು. ನಾ ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ವರ್ತ್ ಅನ್ನಿಸ್ತು. ಸೊ ಹಾಗಾಗಿ ನನಗೆ ಇದು ತುಂಬ ಇಷ್ಟ ಆಯಿತು. ಮಾಸ್ಟರ್ ಕಟ್ ಬ್ಯೂಟಿ ಪಾರ್ಲರ್ ಅಂತಲೇ ಹೇಳ್ಬೋದು. ಇಲ್ಲಿ ಫ್ಯಾಮಿಲಿ ಸಲೂನ್ ಅಂತಲೇ ಇದೆ ನೋಡಿ, ಮಾಸ್ಟರ್ ಕಟ್ ಫ್ಯಾಮಿಲಿ ಸಲೂನ್ ಅಂತ. ತುಂಬ ಚೆನ್ನಾಗಿ ಮಾಡಿದರು. ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನಾನು ದೊಡ್ಡ ದೊಡ್ಡ ಸಲೂನ್ಗೆ ಹೋಗೋಕ್ಕಿಂತ ಒಂದು ಚೆನ್ನಾಗಿ ವರ್ತಿದೆ ಈ ಒಂದು ಸಲೂನ್ಗೆ ಹೋಗೋದ್ರಿಂದ. ಒಳ್ಳೆ ಬೆಸ್ಟ್ ಹೇರ್ ಸ್ಟೈಲ್ ಆಗಿರ್ಬೋದು. ನಾವೇನು ಅಂದ್ಕೊತೀವಿ, ಫೇಸ್ ಪ್ಯಾಕ್ ಮಾಡೋದು, ಫೇಸ್ ಫೇಶಿಯಲ್ಲು, ಹೇರ್ ಕಟ್ ಮತ್ತು ಅಪ್ಪರ್ ಲಿಪ್ಸ್, ಐಬ್ರೋ ಎಲ್ಲನೂ ಸಹ ತುಂಬ ಚೆನ್ನಾಗಿ ಮಾಡಿದರು. ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಖುಷಿ ಆಯಿತು. ಬೆಂಗಳೂರಲ್ಲಿ ಹೋಲಿಸ್ಕೊಂಡ್ರೆ ನನಗೆ ಇಲ್ಲೇ ತುಂಬ ವರ್ತ್ ಅನ್ನಿಸ್ತು. ಯಾಕಂದರೆ ನನ್ನ ತಂಗಿ ಮದುವೆ ನಾನು ಇಲ್ಲೇ ಬೆಂಗಳೂರಲ್ಲಿ ಮಾಡಿಸ್ಕೊಂಡೋಗಿದ್ದು. ಮಿನಿಮಮ್ ಒಂದು ಟೂ ತೌಸಂಡ್ ಖರ್ಚು ಮಾಡಿ ಮಾಡ್ಕೊಂಡೋಗಿದ್ದೆ. ಬಟ್ ತಿರು ದಿವಸ ಸ್ವಲ್ಪ ಪಿಂಪಲ್ ಆಗಿಬಿಟ್ಟಿದ್ದು. ಬಟ್ ಇದು ತುಂಬ ಚೆನ್ನಾಗಿತ್ತು. ಅವರು ನೆಕ್ಸ್ಟ್ ಡೇ ಯಾವ ರೀತಿಯಾಗಿರಬೇಕು ಏನು ಅಂತೆಲ್ಲ ಹೇಳಿದರು. ಅದೇ ರೀತಿ ಫಾಲೋ ಮಾಡಿದೆ. ಬಟ್ ಯಾವುದೇ ರೀತಿಯಾಗಿ ಫೇಸ್ ಡ್ಯಾಮೇಜ್ ಆಗಿರಲಿಲ್ಲ ನೆಕ್ಸ್ಟ್ ಡೇಲಿ. ತುಂಬ ಖುಷಿ ಆಯಿತು ನನಗಂತೂ. ಒಳ್ಳೆ ಸರ್ವಿಸ್ ಸಿಕ್ತು ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡೇ ಕರ್ಕೊಂಬಂದಿದ್ಲು. ಸೊ ತುಂಬಾ ಚೆನ್ನಾಗಿದೆ. ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ, ಅಲ್ಲಿ ನೋಡ್ತಿದ್ರೆ ಫಸ್ಟ್ ಟೈಮ್ ನನಗೆ ಈ ಥರ ಹೇರ್ ಸ್ಟೈಲ್ ಆಗಿದೆ ಅನ್ನೋ ಖುಷಿ ಆಯಿತು. ಇದಾದ ನಂತರದಲ್ಲಿ ಮುಗಿಸ್ಕೊಂಡು ಬ್ರೈಡ್ ಟು ಬಿನೂ ಮುಗೀತು, ಅಲ್ಲಿ ಹೋಗಿದ್ವಿ. ಆ್ಯಕ್ಚುಲಿ ನಾನು ಅವಳಿಗೆ ಮೆಹಂದಿ ಹಾಕಬೇಕಿತ್ತು, ಮದುಮಗಳೇ ನನಗೆ ಮೆಹಂದಿ ಹಾಕ್ತಾಯಿದ್ಲು. ಆದರೂ ಖುಷಿ ಅಂತಲೇ ಹೇಳ್ಬೋದು. ಇದಾದ ನಂತರದಲ್ಲಿ ಎರಡು ದಿನ ಕಳೆದೇ ಹೋಯಿತು. ಅದಾದಮೇಲೆ ಬಸ್ಸಲ್ಲಿ ಹೋಗ್ತಾ ಇರುವಾಗ ಸಿಕ್ಕಾಪಟ್ಟೆ ಕುಣಿದಿದ್ದೀವಿ ಅಂದರೆ ಹೇಳಲಿಕ್ಕೆ ಆಗಲ್ಲ. ನಾನು ಸ್ಟಾರ್ಟ್ ಮಾಡಿದೆ, ಆದಮೇಲೆ ಕೊನೆ ತನಕ ಎಲ್ಲಿ ಅಂದರೆ ಚೌಟ್ರಿ ಬರೋ ತನಕನೂ ಸರಿಯಾಗಿ ಕುಣ್ಕೊತನೇ ಹೋಗಿದ್ದೀವಿ. ನಮ್ಮ ಅಪ್ಪಾಜಿ ಅಂತೂ ಬೈತಾಯಿದ್ರು, ನಾನು ತಲೆನೇ ಕೆಡ್ಸ್ಕೊತಿರ್ಲಿಲ್ಲ. ನನಗೆ ಅಂತೂ ಡಿ ಜೆ ಸಾಂಗ್ ಆಗಿರ್ಬೋದು, ಸಾಂಗ್ ಸ್ಟಾರ್ಟ್ ಆಯಿತು, ಈ ಥರ ಸ್ವಲ್ಪ ಫ್ರೀ ಇತ್ತು ಅಂತಂದರೆ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿರ್ತೀನಿ. ಆ್ಯಕ್ಚುಲಿ ಎಲ್ಲರೂ ಸ್ವಲ್ಪ ಸೈಲೆಂಟಾಗಿರ್ತಿದ್ರು. ಅದಾದ ನಂತರ ಡ್ಯಾನ್ಸ್ ಮಾಡ್ತಾ ಇರುವಾಗ ಎಲ್ಲರ ಮುಖದಲ್ಲೂ ಜೋಶ್ ಎದ್ದು ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ಹೋಗುವಾಗ ತುಂಬ ಜೋಶಿಂದ ಕುಣ್ಕೊತ ಹೋದ್ವಿ, ಬಟ್ ಬರುವಾಗ ಫೀಲ್ ಇರಲ್ಲ ನಮ್ಗೆ ಈ ಥರ ಡ್ಯಾನ್ಸ್ ಮಾಡಬೇಕು. ಯಾಕಂದರೆ ಮದುಮಗಳಿಲ್ದಂಗೆ ಹೇಗೆ ಮಾಡೋಕ್ಕಾಗುತ್ತೆ ಅಲ್ವಾ. ಬಸ್ ಫುಲ್ ತುಂಬೋಗ್ಬಿಟ್ಟಿತ್ತು. ಅದೇ ರೀತಿಯಾಗಿ ನಾವು ಕೂಡ ಸಖತ್ ಡ್ಯಾನ್ಸ್ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಅಂತೂ ಪರ್ಮಿಷನ್ ಕೊಟ್ಟೇ ಕೊಡ್ತಾರೆ, ಅವರಂತೂ ತುಂಬ ಫ್ರೆಂಡ್ಲಿ. ಸೊ ಹಾಗಾಗಿ ಎಲ್ಲರೂ ಹೇಳ್ತಿದ್ರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಾ ಮಾಡ್ತೀಯಾ ಅಂತ. ಬಟ್ ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಯಾಕಂದರೆ ಮುಂಚೆ ಎಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಕೊರಿಯೋಗ್ರಾಫ್ ಮಾಡ್ತಾಯಿದ್ದೆ. ಹಾಗಾಗಿ ನನಗೆ ಏನು ಡ್ಯಾನ್ಸ್ ಬಿಟ್ಟೋಗಿಲ್ಲ. ತುಂಬ ಅಂದರೆ ತುಂಬಾ ಇಷ್ಟ ಆಗಿಬಿಟ್ಟಿದೆ ನನಗೆ. ಆ ಆ ಒಂದು ಕ್ಷಣ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಕ್ಷಣ ಮತ್ತೆ ಸಿಗಲ್ಲ ನಮ್ಮ ಜೀವನದಲ್ಲಾಗಿರ್ಬೋದು. ಮತ್ತು ಯಾವಾಗ ಯಾರ ಮದುವೆನೋ ಗೊತ್ತಿಲ್ಲ, ಅಲ್ಲಿ ಅವ್ರ ಫ್ಯಾಮಿಲಿಗೆ ಯಾವ ಯಾವ ಥರ ಇರುತ್ತೆ, ನಾವು ಹೇಗೆ ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ನಮ್ಮ ಫ್ಯಾಮಿಲಿ ಎಲ್ಲರೂ ನಮ್ಮ ಜೊತೆಗೆ ಯಾವ ಥರ ಇರ್ತಾರೆ ನಮ್ಗೆ ಗೊತ್ತಿರುತ್ತೆ. ಹಾಗಾಗಿ ನನಗೆ ಸಿಕ್ಕಿದ್ದೇ ಚಾನ್ಸ್ ಅಂತ ಸರಿಯಾಗಿ ಡ್ಯಾನ್ಸ್ ಮಾಡಿದ್ದೀನಿ. ನನಗಂತೂ ಅದೇನೋ ಹೇಳ್ತಾರೆ ನೋಡ್ತಿರಲ್ಲ, ಅಷ್ಟು ಜೋಶಲ್ಲೇ ಮಾತಾಡ್ತಾ ಇದ್ದೀನಿ ನಾನು. ಒಂದು ಟೇಕ್ ಕೂಡ ತಗೊಂಡಿಲ್ಲ, ಅಷ್ಟು ಹೇಳ್ತಾ ಇರೋದು ನಾನು. ಯಾಕಂದರೆ ಅಷ್ಟು ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅಷ್ಟು ಖುಷಿಯಾಗಿ ಮನಸ್ಪೂರ್ವಕವಾಗಿ ಸಂಪೂರ್ಣವಾಗಿ ನನ್ನನ್ನೇ ನಾನು ಒಂದು ಡ್ಯಾನ್ಸಲ್ಲಿ ತೊಡಗಿಸ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಡ್ಯಾನ್ಸ್ ಎಲ್ಲ ಮುಗಿದಾದ್ಮೇಲೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಚಂದ್ರಿಕಾ ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಕ್ಚುಲಿ ಟೂ ತ್ರೀ ಡೇಸಿಂದನೂ ನನಗೆ ಹೇಳ್ತಾಯಿದ್ರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ, ಮನೆಗೆಲ್ಲ ಹೋದಾಗ ಏನಾದರೂ ಕಾರ್ಯಕ್ರಮ ಇರ್ತವೆ ಅಂತ ಹೋಗ್ತಾ ಇದ್ವಲ್ಲ, ಅಲ್ಲೂ ಸಹ ಅವ್ರು ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ನೀನು, ಫುಲ್ ಜೋಶಲ್ಲಿ, ನಿಮ್ಮ ಹಸ್ಬೆಂಡ್ ಸಹ ನೀನು ತುಂಬ ಸಪೋರ್ಟ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಅವರು ಸಹ ಡ್ಯಾನ್ಸ್ ಮಾಡಿದ್ದಾರೆ ನನ್ನ ಜೊತೆಗೆ, ಬಟ್ ಅದು ವೀಡಿಯೋ ಕ್ಲಿಪ್ ಇಲ್ಲ. ಹಾಗಾಗಿ ನಾವು ನಾವೇನು ಕುಣಿದಿದ್ದೀವಿ ನೋಡ್ತಾರೆ, ನನಗೆ ಇದು ನಗು ಬರ್ತಿದೆ ಹಿಂಗೆ ಡ್ಯಾನ್ಸ್ ಮಾಡಿದ್ವಿ ಅಂತ. ಬಟ್ ಏನಂದರೆ ಇದು ಸಾಂಗ್ ಹಾಕಿದರೆ ಕಾಪಿರೈಟ್ ಬೀಳುತ್ತೆ ಅಂತಂದು ನಾನು ಆ ಒಂದು ಸಾಂಗ್ ಸಮೇತ ನಾನು ಹಾಕಿಲ್ಲ. ಬಟ್ ತುಂಬಾ ಖುಷಿ ಇತ್ತು. ನನ್ನ ಮದುವೆಲಿ ನಾನು ಈ ಥರ ಏನೂ ಮಾಡೇ ಇಲ್ಲ. ಬಟ್ ನಮ್ಮ ಮಾವನ ಮಗನ ಮಾವನ ಮಗಳ ಮದುವೆಯಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾವ ಅಂತ ಬರೋಲ್ಲ, ಅತ್ತೆ ಮಗಳು ಅಂತಲೇ ಬರುತ್ತೆ. ಅಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಇತ್ತು. ಫ್ಯಾಮಿಲಿ ಸಮೇತ, ಫ್ಯಾಮಿಲಿ ಒಬ್ಬರು ಸೈಲೆಂಟಾಗಿದ್ದಾಗ ಅಲ್ಲೇನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಅನ್ನಿಸ್ತಾ ಇರುತ್ತೆ. ಈಗ ಎಲ್ಲರೂ ಜೋಶಲ್ಲಿ ಕುಣಿದಾಗ ಎಲ್ಲರೂ ಸಹ ಒಟ್ಟುಗೂಡ್ತಾರೆ, ಅದೊಂಥರ ಚೆನ್ನಾಗಿರುತ್ತೆ. ಇದು ನಮ್ಮ ಅಮ್ಮನ ಕಡೆಯವ್ರ ಫ್ಯಾಮಿಲಿ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಅನಿಸುತ್ತೆ. ಬಟ್ ಅಪ್ಪನ ಕಡೆಯಲ್ಲೂ ಸ್ವಲ್ಪ ಸ್ಟ್ರಿಕ್ಕು, ಅಲ್ಲಿ ನಾನು ಸಪೋರ್ಟ್ ಮಾಡ್ತಾರೆ, ಬಟ್ ಹೆಣ್ಮಕ್ಳೆಲ್ಲ ಹಾಗೆ ಮಾಡಬಾರ್ದು ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ಅಪ್ಪ ಅಮ್ಮನ ಫ್ಯಾಮಿಲಿಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಅಮ್ಮನ ಫ್ಯಾಮಿಲಿ ಸ್ವಲ್ಪ ಬೆಟರ್, ಯಾಕಂದರೆ ಸ್ವಲ್ಪ ಫ್ರೀ ಇರ್ತಾರೆ, ನಮ್ಮನ್ನು ಅರ್ಥ ಮಾಡ್ಕೊಂಡಿರ್ತಾರೆ.
ಹಾಗಾಗಿ ನನಗೆ ಈ ಥರ ಡ್ಯಾನ್ಸ್ ಎಲ್ಲ ಇವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲೀಲಿ ಇವ್ರ ಫ್ಯಾಮಿಲಿ ಜೊತೆ ನಾನು ಮಾಡಿದ್ದು. ಸೊ ಡ್ಯಾನ್ಸ್ ಮುಗ್ದಿದ್ದೇ ಗೊತ್ತಾಗಲಿಲ್ಲ, ಊರೇ ಬಂದುಬಿಡ್ತು. ಅಷ್ಟು ಅಷ್ಟು ಜನ ಕುಣ್ಬಿಟ್ಟಿದ್ವಿ. ಚೌಟ್ರಿ ಬಂದಿದ್ದೇ ಗೊತ್ತಾಗಲಿಲ್ಲ ನಮಗೆ. ಬಂದು ಫೋಟೋ ತೊಗೊಂಡು ಅಲ್ಲಿ ನಮ್ಮ ಹಣೆಗೆಲ್ಲ ಬೊಟ್ಟಿಲ್ಲ ಅಂತಂದು ಸರ್ರೆ ಬೊಟ್ಟೆ ಇಟ್ಬಿಟ್ರು ನಮ್ಮ ಅತ್ತಿಗೆ ಒಂದು ಸ್ಟಿಕ್ಕರ್ ತೊಗೊಂಡು. ಅದಾದ ನಂತರ ಇನ್ನು ಎಂಟ್ರೆನ್ಸ್ ಹೋಗಿದ್ದೀವಿ. ನನ್ನ ನಮ್ಮ ಮಗಳಿಗೆ ಇಬ್ಬರು ಫ್ರೆಂಡ್ಸ್ ಕೂಡ ಸಿಕ್ಬಿಟ್ರು, ಇಬ್ಬರು ಮೂವರು. ನನಗೆ ಅವರಂತೂ ಮುದ್ದಾಡ್ತಾ ಇದ್ದಾರೆ. ಅವರೇ ಚಿಕ್ಕ ಮಗು ಅಂಥದ್ರಲ್ಲೇ ಆ ಮಗುನೇ ಮುದ್ದಾಡ್ತಾಯಿದ್ರು. ಅದಾದ ನಂತರದಲ್ಲಿ ರಿಸೆಪ್ಷನ್ಸ್ಗೆ ರೆಡಿ ಆಗ್ತಾಯಿದ್ವಿ. ನಮ್ಮ ಹಸ್ಬೆಂಡ್ ಅಂತೂ ಡ್ರೆಸ್ ಹಾಕ್ಕೊಂಡ್ರು, ಹೇರ್ ಸ್ಟೈಲ್ ಮಾಡ್ಕೊಂಡ್ರು ಅಷ್ಟೇ, ಫೇಸಿಗೆ ಏನು ಅಪ್ಲೈ ಮಾಡ್ತಿರಲಿಲ್ಲ. ಹಾಗಾಗಿ ನಾನೇ ಸ್ವಲ್ಪ ಫೌಂಡೇಶನ್ ಎಲ್ಲ ಹಚ್ಬಿಟ್ಟು ಸ್ವಲ್ಪ ರೆಡಿ ಮಾಡ್ತಾಯಿದ್ದೆ. ನೀವೇ ನೋಡ್ತಾ ಇರ್ಬೋದು. ಅವರು ಹೇಗಿದ್ದರೂ ಚೆನ್ನಾಗಿ ಕಾಣ್ತಾರೆ, ವಿತೌಟ್ ಮೇಕಪ್ಪು ಚೆನ್ನಾಗಿ ಕಾಣ್ತಾರೆ, ವಿತ್ ಮೇಕಪ್ಪು ಚೆನ್ನಾಗಿ ಕಾಣ್ತಾರೆ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ನಾವೇ ಸ್ವಲ್ಪ ಏನಂತಾರೆ ಪಿಂಪಲ್ಸ್ ಎಲ್ಲ, ಕೆಲವೊಂದು ಪಿಂಪಲ್ಸ್ ಕಾಣಿಸ್ತಾ ಇರುತ್ತೆ, ಡಾಟ್ ಡಾಟ್ಸ್ ಎಲ್ಲ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಜಾಸ್ತಿನೇ ಮೇಕಪ್ ಮಾಡ್ಕೊತೀವಿ ಅಂತಲೇ ಹೇಳ್ಬೋದು. ಇದಾದಮೇಲೆ ಎಲ್ಲರೂ ರ್ಯಾಂಪು ಹಾಕ್ತಾರೆ, ಎಲ್ಲರೂ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದರು. ನನ್ನ ತಂಗಿದು ವೀಡಿಯೋ ಮಾಡ್ತಾಯಿದ್ರು. ಅಲ್ಲೊಂದು ಮೂರು ನಾಲ್ಕು ಜನ ಮಕ್ಕಳಿದ್ರು, ಅಂದರೆ ಅಣ್ಣನ ಮಕ್ಕಳು ಮತ್ತು ಇನ್ನೊಬ್ಬರು ಆ ಮಗು ಇದ್ದರು. ಅವರು ಪಾಪ ಎಲ್ಲನೂ ಏನು ಹೇಳಿ ಕೇಳಿದ ತಕ್ಷಣ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆದ್ರು. ಆ ಮಕ್ಕಳಿರೋದ್ರಿಂದ ನಮಗೆ ಇವತ್ತು ವೀಡಿಯೋಸ್ಗಳೆಲ್ಲ ಕ್ಲಿಪ್ಸ್ ಚೆನ್ನಾಗಿ ಸಿಕ್ಕಿದ್ದಾವೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿ ಬಂದಿದೆ ಅಂತ. ನಮ್ಮ ಮದುವೆಲಿ ನಾನು ಇಷ್ಟು ಖುಷಿಯಾಗಿ ಮಾ ಏನಂದ್ರೆ ಯಾವುದ್ರಲ್ಲೂ ನಾನು ಮುಂದೆ ಬಂದಿರಲಿಲ್ಲ. ನನಗೆ ಬೇಜಾರಲ್ಲಿ ಮದುವೆ ಆಗಿದೆ. ಯಾಕಂದರೆ ಸ್ವಲ್ಪ ಏನೋ ಒಂದು ಸ್ವಲ್ಪ ಇರುಸು ಮುರುಸು ಅನ್ನಿಸ್ತಾ ಇತ್ತು. ಅಷ್ಟು ಕಂಫರ್ಟಬಲಾಗಿ ನಾನು ಮದುವೆಲಿ ನಾನು ತುಂಬ ಖುಷಿಯಾಗೇ ಇರಲಿಲ್ಲ. ಸುಮ್ಮನೆ ಆಗಬೇಕಾ ಅನ್ನೋ ಆ ಥರ ಆಗಿಬಿಟ್ಟಿದ್ದೆ. ಬಟ್ ಇವ್ರ ಮದುವೆಲಿ ತುಂಬಾ ಖುಷಿಯಾಗಿದೆ. ನೋಡ್ತಾರೆ ನನ್ನ ಮಗಳು ನನ್ನ ತಂಗಿ ಎಷ್ಟು ಮುದ್ದು ಮುದ್ದಾಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ಇದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನನಗೆ ನಡೆಯೋಕ್ಕೆ ಆಗ್ತಾಯಿಲ್ಲ ಡ್ರೆಸ್ಸಲ್ಲಿ. ಹಾಗಾಗಿ ನಮ್ಮ ಹಸ್ಬೆಂಡು ಇಲ್ಲ ನಾನು ಕರ್ಕೊಂಡು ಹೋಗ್ತೀನಿ ಬಾ ಅಂತೆಲ್ಲ ಕರ್ಕೊಂಡು ಹೋದರು. ನೆಕ್ಸ್ಟ್ ಡೇ ಅರಿಶಿನ ಶಾಸ್ತ್ರ ಎಲ್ಲ ಮುಗೀತು. ಅದಾದಮೇಲೆ ಮದುವೆ ನೋಡಿ ಎಷ್ಟು ಚೆನ್ನಾಗಿ ನಡೀತಾ ಇದೆ ಮದುವೆ ಅಂತ. ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೀತು. ಇದೇ ರೀತಿಯಾಗಿ ಮದುವೆ ತುಂಬ ದೀರ್ಘಾಯುಸ್ವಾಗಿ ಸಂತೋಷವಾಗಿ ಇಬ್ಬರು ಗಂಡ ಹೆಂಡತಿ ಚೆನ್ನಾಗಿರಲಿ ಅನ್ನೋದು ನನ್ನ ಗಂಡನ ಆಶೆ ಅಂತ ಹೇಳ್ಬೋದು. ಎಲ್ಲರ ಬದುಕಲ್ಲೂ ಇದೆ ಅಲ್ವಾ, ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ಬೇಕಾಗುತ್ತೆ. ಏನೇ ಪ್ರಾಬ್ಲಮ್ ಬಂದರೂ ಸಹ ಇಬ್ಬರು ಸಹ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಬದುಕಬೇಕಾಗುತ್ತೆ. ಇಲ್ಲಾಂದರೆ ಸುಮ್ಮನೆ ಸಮಸ್ಯೆಗಳು ಬೇರೆಯವ್ರಿಗೆ ಹೇಳೋದು ಅದು ಹೇಳೋದು ಸರಿ ಅನಿಸಲ್ಲ. ಸೊ ಹಾಗಾಗಿ ಇವ್ರ ಬದುಕು ಸಹ ಆಲೋಚನೆಯಿಂದ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಇದಾದ ನಂತರದಲ್ಲಿ ಫೋಟೋಶೂಟ್ಗೆ ಎಲ್ಲ ಫೋಟೋಶೂಟ್ ಎಲ್ಲ ತೊಗೊಂಡು ಆದಮೇಲೆ ನಂದು ನನ್ನ ಮಗಳದ್ದು ಫೋಟೋಶೂಟ್ ಮಾಡಬೇಕಿತ್ತು. ಒಂದಿಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ವಿ. ನನ್ನ ತಂಗಿ ನನ್ನ ಕೈಯಲ್ಲಿ ಪಾಪು ಕೊಟ್ಟು ಹೋಗ್ಬಿಟ್ಟಿದ್ಳು, ಅವಳು ಪಾಪ ಸಾಕಾಗೋಗ್ಬಿಟ್ಟಿತ್ತು. ಸ್ವಲ್ಪ ನಾನು ಅವಳು ಸ್ವಲ್ಪ ಲೈಟಾಗಿ ಕಿರಿಕಾಗ್ಬಿಡ್ತು ಮಾತಿನ ವಿಚಾರದಲ್ಲಿ. ಹಾಗಾಗಿ ಅವಳು ನಾನು ಮಾತಾಡಿಸ್ತಾ ಇರಲಿಲ್ಲ. ಮಗಳೊಬ್ಳು ಇದ್ದಾಳಲ್ಲ ಸಾಕು ಅಷ್ಟೇ, ಇನ್ನೇನು ಕೇಳೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ಒಂದು ನಾಲ್ಕು ದಿನ ಮದುವೆಯ ಸಂಭ್ರಮ ಯಾವ ರೀತಿಯಾಗಿತ್ತು ಅಂದರೆ, ಅಪ್ಪ ಇಷ್ಟು ದಿನ ಯಾವಾಗ ಮದುವೆ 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 ಅಂತ ಕಾಯ್ತಾ ಇದ್ವಿ.
ಇದಾದಮೇಲೆ ಎಲ್ಲ ಸಂಭ್ರಮನೂ ಮುಗೀತು. ಈಗ ನೋಡ್ತಿರ್ಬೋದು, ಎಲ್ಲರೂ ಸ್ವಲ್ಪ ಡಲ್ಲಾಗಿ ಮದುಮಗಳನ್ನ ಬಿಟ್ಟು ಎಲ್ಲರೂ ಬಸ್ಸಲ್ಲಿ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆ ಮಾವಗೋಸ್ಕರ. ತುಂಬ ಬೇಜಾರಲ್ಲಿದ್ದರು. ಹೋಗುವಾಗ ಎಷ್ಟು ಜೋಶಿಂದ ಎಷ್ಟು ಖುಷಿಯಾಗಿ ಬಂದ್ವಿ, ಬಟ್ ಹೋಗುವಾಗ ಎಲ್ಲರೂ ಸೈಲೆಂಟು. ಎಷ್ಟು ಬೇಜಾರಾಗ್ತಾ ಇತ್ತು ಅಂದರೆ ಆ ಕ್ಷಣ ಮತ್ತೆ ಮರಳಬಾರ್ದಾ ಅಂತ ಅನ್ನಿಸ್ತಾ ಇತ್ತು. ಬಟ್ ಎಲ್ಲನೂ ಆಗೋದು ಒಳ್ಳೆಯದಕ್ಕೆ ಅಲ್ವಾ? ಆ ಕ್ಷಣ ಏನಾಗಬೇಕು ಅದು ಆಗಲೇಬೇಕು. ಸೊ ಇದಾಗಿತ್ತು ನನ್ನ ಮದುವೆಯ ವ್ಲಾಗ್. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.